ಮಕ್ಕಳನ್ನೆಲ್ಲ ರಸ್ತೆಯಲ್ಲಿ ಬಿಡಬೇಡ್ರು, ಜನ್ಮ ಕೊಟ್ಟು ನೋವು ಮಾಡಬೇಡ್ರು. ಮಕ್ಕಳನ್ನೆಲ್ಲ ರಸ್ತೆಯಲ್ಲಿ ಬಿಡಬೇಡ್ರು, ಜನ್ಮ ಕೊಟ್ಟು ನೋವು ಮಾಡಬೇಡಿ. ನಿಮ್ಮ ಆಸೆಗಳಿಗೆ ನೀವು ಪೂರೈಸ್ಕೊಂಡು ಮದುವೆಗಳು ಹಾಗಲ್ಲ ಪ್ರೀತಿ ಮಾಡ್ತೀರಾ. ಮಕ್ಕಳುಗಳನ್ನ ರಸ್ತೆಯಲ್ಲಿ ಬಿಡಬೇಡ್ರು, ಜನ್ಮ ಕೊಟ್ಬಿಟ್ಟು ನೋವು ಮಾಡಬೇಡ್ರು. ಮಕ್ಕಳುಗಳ್ನ ಬಿಡಬೇಡ್ರು ರಸ್ತೆಯಲ್ಲಿ, ಜನ್ಮ ಕೊಟ್ಟು ನೋವು ಮಾಡಬೇಡ್ರು. ಅನ್ನ ನೀರು ಇಲ್ಲದೆ ಅಲಿತಾವೇ, ಹೇಳೋರಿಲ್ಲ ಹೇಳೋರಿಲ್ಲ, ಅವು ನೋವು ಅವಕ್ಕೆ ಇರ್ತಾವೆ. ಕೊಟ್ಟಿದ್ದಿಸ್ಕೊಂಡು ತಿಂತಾವೆ, ಕೊಟ್ಟಿಲ್ಲಂದ್ರೆ ಫುಟ್ಪಾತ್ನಲ್ಲಿ ಬಿದ್ದಿರ್ತಾವೆ. ಮಕ್ಕಳನ್ನ ರಸ್ತೆಗೆ ಬಿಡಬೇಡ್ರು, ಜನ್ಮ ಕೊಟ್ಟು ನಾವು ಮಾಡಬೇಡ್ರು. ಮಕ್ಕಳನ್ನ ರಸ್ತೆಗೆ ಬಿಡಬೇಡ್ರು, ಜನ್ಮ ಕೊಟ್ಟು ನೋವು ಮಾಡಬೇಡ್ರು. ಪಾಪ ಕಂಡ್ರು ಹಸಿವು ಕಂಡ್ರು, ಅಮ್ಮ ಇಲ್ಲದೆ ಅವಕ್ಕೆ ಸಂಟ, ನೀರು ಇಲ್ದಾನೇ ಮೈ ಕ್ಲೀನು ಇಲ್ಲ, ಬಟ್ಟೆ ಇಲ್ಲ. ರಸ್ತೆಯಲ್ಲಿ ಮಕ್ಕಳು ಬಿಡಬೇಡ್ರು.